ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸುತ್ತಿದ್ದೇನೆ. ಹೊಸ ವರ್ಷವು ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ಕೂಡ ಹೊಸ ವರ್ಷವು. ಈ ಹೊಸ ವರ್ಷ ಅನ್ನೋ ಪದ ಬಹಳ ಅದ್ಭುತವಾದದ್ದು. ಹೊಸ ಆಲೋಚನೆಗಳು, ಹೊಸ ಯೋಜನೆಗಳು, ಹೊಸ ಕಲಿಕೆ, ಹೊಸ ಪ್ರಯತ್ನ. ದಿನನಿತ್ಯ ನಮ್ಮ ಜೀವನದಲ್ಲಿ ನಮ್ಮ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಹೊಸ ಹೊಸ ಆಲೋಚನೆಗಳನ್ನು ಮಾಡಬೇಕು, ಹೊಸ ಹೊಸ ಪುಸ್ತಕಗಳನ್ನು ಓದಬೇಕು, ಒಳ್ಳೆ ಒಳ್ಳೆಯ ಪುಸ್ತಕಗಳನ್ನ ನಾವು ಓದಬೇಕು. ದಿನನಿತ್ಯ ಬೆಳಗ್ಗೆ ಎದ್ದು ಕೂಡಲೇ ಪತ್ರಿಕೆಗಳನ್ನ ಓದಬೇಕು. ಒಂದಿಷ್ಟು ಸುಮಧುರವಾದಂತಹ ಹಾಡುಗಳನ್ನ ನಾವು ಕೇಳುವುದರಿಂದ ನಮ್ಮಲ್ಲೇ ನಮಗೆ ಒಂದಿಷ್ಟು ಆತ್ಮವಿಶ್ವಾಸ ತುಂಬುತ್ತದೆ. ಏನಾದ್ರೂ ಮಾಡಬೇಕು, ಏನಾದ್ರೂ ಮಾಡಬೇಕು ಎಂಬ ಆಲೋಚನೆ ನಮ್ಮೊಳಗಿದ್ದಾಗ ಮಾತ್ರ ನಾವು ಒಂದು ಉತ್ತಮ ಸಮಾಜದಲ್ಲಿ ಉತ್ತಮ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಬಂಧುಗಳೇ, ಎಲ್ಲರೂ ಕೂಡ ಹೊಸ ವರ್ಷವನ್ನ ಹೇಗೆ ನಾವು ಸ್ವಾಗತಿಸುತ್ತಿದ್ದೇವೆ, ಸಂಭ್ರಮಿಸುತ್ತಿದ್ದೇವೆ, ಅದೇ ರೀತಿಯಾಗಿ ದಿನನಿತ್ಯ ಕೂಡ ಹೊಸ ಸಮಯವನ್ನು, ಹೊಸ ಜೀವನವನ್ನು ಶುರು ಮಾಡಿ.